ಓಂ ನಮೋ ನಾರಾಯಣಾಯ, ಶ್ರೀಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ದಿನ ನಮ್ಮ ವಿಡಿಯೋದಲ್ಲಿ ಈ ದ್ವಾದಶ ರಾಶಿಗಳಲ್ಲಿ ಮೊದಲನೇ ರಾಶಿಯಾದಂತಹ ಮೇಷರಾಶಿ ಜಾತಕರಿಗೆ ಈ ಹೊಸ ವರ್ಷದಲ್ಲಿ 2025ರಲ್ಲಿ ನಾನು ಹೇಳುವಂತಹ ಘಟನೆಗಳು, ಒಂದು 4 ಮೇಜರ್ ಘಟನೆಗಳು ನಿಮಗೆ ಎದುರಾಗಲಿವೆ. ಈ ಘಟನೆಗಳು ಖಂಡಿತ ನಿಮಗೆ ಎದುರಾಗುತ್ತೆ. ಖಂಡಿತ ಈ ವರ್ಷದಲ್ಲಿ ನೀವು ನಾನು ಹೇಳ್ತಾ ಇರುವಂತಹ ಈ ಘಟನೆಗಳನ್ನು ನೀವು ಕಾಣಬಹುದು. ಅದರಲ್ಲಿ ಮುಖ್ಯವಾಗಿ ಸಾನುಕೂಲವಾದಂತಹ ಪಾಸಿಟಿವ್ ಘಟನೆಗಳೇ ಇರುತ್ತೆ. ಇನ್ನು ಈ ವರ್ಷದಲ್ಲಿ 4 ಪ್ರಧಾನ ಗ್ರಹಗಳು ತಮ್ಮ ಸಂಚಾರವನ್ನು ಬದಲಿಸ್ತಾ ಇದ್ದಾವೆ. ಅದರಲ್ಲಿ ಮಾರ್ಚ್ 29ರಂದು ಶನಿ ತನ್ನವನ್ನು ಬದಲಾಯಿಸುತ್ತಿದ್ದಾನೆ. ಇನ್ನು ಏಪ್ರಿಲ್ ಮೇ ತಿಂಗಳುಗಳಲ್ಲಿ ಗುರು, ರಾಹು, ಕೇತು ಈ 4 ಪ್ರಧಾನ ಗ್ರಹಗಳು ಸಂಚಾರವನ್ನು ಬದಲಿಸುತ್ತಾ ಎಲ್ಲ ದ್ವಾದಶ ರಾಶಿಗಳ ಮೇಲೆ ತಮ್ಮ ಪ್ರಭಾವವನ್ನು ಬೀಳ್ತಾ ಇದೆ. ಆ ಕಾರಣದಿಂದ ಈ ಮೇಷರಾಶಿಯವರಿಗೆ ತಮ್ಮ ಜೀವನದಲ್ಲಿ ನೋಡಬೇಕಾಗಿರುವಂತಹ ಒಂದು 4 ಪ್ರಧಾನ ಘಟನೆಗಳನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮುಖ್ಯವಾಗಿ ಮೇಷರಾಶಿ ಜಾತಕರೇ, ಈ ವರ್ಷ ನಿಮಗೆ ಮಾರ್ಚ್ 29ರವರೆಗೆ ಶನಿ ಲಾಭಸ್ಥಾನದಲ್ಲಿರ್ತಾನೆ. ಏಪ್ರಿಲ್ ಮತ್ತು ಡಿಸೆಂಬರ್ವರೆಗೆ ಯಾವ ರೀತಿಯಾಗಿ ಯಾವ ಗ್ರಹಗಳು ನಿಮಗೆ ಅನುಕೂಲತೆ ಕೊಡ್ತಾ ಇದೆ, ಯಾವ ವಿಷಯಗಳಲ್ಲಿ ನೀವು ಹುಷಾರಾಗಿರಬೇಕು, ಯಾವ ಪರಿಹಾರಗಳನ್ನು ನೀವು ತಗೋಬೇಕು ಈ ವರ್ಷದಲ್ಲಿ ಅನ್ನೋದ್ರ ಬಗ್ಗೆ ತಿಳ್ಕೊಳ್ತಾ, ಮೊದಲನೆಯದಾಗಿ ಮಾರ್ಚ್ 29ರವರೆಗೆ ಶನಿ ಲಾಭಸ್ಥಾನದಲ್ಲಿದ್ದು ನಿಮಗೆ ಈ ಟ್ರಾನ್ಸ್ಫರ್ಸ್ ಅನ್ನೋದು, ಅಂದರೆ ಇರುವಂತಹ ಸ್ಥಾನದಿಂದ ಮತ್ತೊಂದು ಸ್ಥಾನಕ್ಕೆ ವರ್ಗಾವಣೆ ಆಗುವುದಕ್ಕೆ, ಮತ್ತು ವಿದೇಶಿಯಾನ ಮಾಡೋದಕ್ಕೆ, ವಿದೇಶಿ ಉದ್ಯೋಗ ಪ್ರಾಪ್ತಿ ಇಲ್ಲ ವ್ಯಾಪಾರವನ್ನು ವಿಸ್ತರಿಸುವುದು, ಟ್ರಾನ್ಸ್ಫರ್ಸು ವರ್ಗಾವಣೆ, ಮತ್ತು ನೀವು ಕೆಲಸ ಮಾಡ್ತಾ ಇರುವಂತಹ ಅವರಿಗೆ ಉತ್ತಮ ಹುದ್ದೆಗಳ ಜವಾಬ್ದಾರಿಯುತ ಹುದ್ದೆಗಳನ್ನು ಪಡೆಯುವುದು ಮತ್ತು ಜವಾಬ್ದಾರಿಗಳನ್ನು ತಗುವುದು ಅಂತ ಆ ವಿಧವಾದ ಘಟನೆಗಳು ನಿಮ್ಮ ವೃತ್ತಿ ಜೀವನದಲ್ಲಿ ನಡೆಯಬಹುದು. ಇನ್ನು ಉತ್ತಮ ಧನಾದಾಯ ಮತ್ತು ಉತ್ತಮ ಅವಕಾಶಗಳು ನಿಮಗೆ ಕೂಡಿ ಬರ್ತಾ ಇದೆ. 18ರಿಂದ ರಾಹು 11ನೇ ಸ್ಥಾನಕ್ಕೆ, ಲಾಭಸ್ಥಾನಕ್ಕೆ ಬರ್ತಾ ಇದ್ದಾನೆ. ಈ ರಾಹು ಬಲದಿಂದ, ರಾಹು ಅನುಗ್ರಹದಿಂದ ನೀವು ಪ್ರಾಪರ್ಟಿ, ನೀವು ನಿಮ್ಮ ಆಸ್ತಿಗಳನ್ನು ಏನಾದರೂ ಪರ್ಚೇಸ್ ಮಾಡೋದ್ರಲ್ಲಾಗಲಿ, ಇಲ್ಲ ಇನ್ವೆಸ್ಟ್ಮೆಂಟಲ್ಲಿ ಹೂಡಿಕೆ ಮಾಡೋದ್ರಲ್ಲಾಗಲಿ, ನೀವು ಸಾಕಷ್ಟು ಹಣವನ್ನು ಇನ್ವೆಸ್ಟ್ಮೆಂಟ್ ರೂಪದಲ್ಲಿ, ಸೇವಿಂಗ್ಸ್ ರೂಪದಲ್ಲಿ ಹೂಡಿಕೆ ಮಾಡುವುದು, ವಾಹನಗಳಿಗೆ ಸಂಬಂಧಪಟ್ಟಿರುವಂತಹ ವ್ಯಾಪಾರ ಮಾಡುವಂಥವರಿಗೆ ಈ ವಾಹನದ ಡೀಲರ್ಸ್ ಆಗಿರ್ಬೋದು, ಇಲ್ಲ ಮೆಕ್ಯಾನಿಕ್ಗಳಾಗಿರ್ಬೋದು, ಡ್ರೈವರ್ಗಳಾಗಿರ್ಬೋದು, ಇಲ್ಲ ವಾಹನಕ್ಕೆ ಸಂಬಂಧಪಟ್ಟಿರುವಂತಹ ವ್ಯಾಪಾರ ವ್ಯವಹಾರಗಳನ್ನು ಮಾಡುವವರಿಗೆ ಅತ್ಯುತ್ತಮ ಲಾಭವನ್ನು ಕೊಡ್ತಾ ಇದ್ದಾರೆ. ರಾಹು ಬಂದು ಲಾಭಸ್ಥಾನದಲ್ಲಿ ಅತ್ಯುತ್ತಮವಾದ ವ್ಯಾಪಾರವನ್ನು ಕಾಣಬಹುದು ನೀವು ಈ ವಾಹನಗಳ ವ್ಯಾಪಾರದಿಂದ. ದೇಶಗಳಲ್ಲಿ ಸ್ಥಿರವಾದಂತಹ ವ್ಯಕ್ತಿಗಳಿಗೆ ಉತ್ತಮವಾದ ಕಾಲ. ಸಂಸಾರದೊಂದಿಗೆ ವೃತ್ತಿ ಉದ್ಯೋಗಗಳಲ್ಲಿ, ವ್ಯಾಪಾರ ವ್ಯವಹಾರಗಳಲ್ಲಿ ಸಾನುಕೂಲ ಅಂಶಗಳನ್ನು ಕೊಡುವಂತಹ ಸಮಯ ಆಗಿರುತ್ತೆ ಮೇ 18ರ ನಂತರ. ಈ ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ನಮ್ಮ ಪ್ರಸಾರ ಮಾಧ್ಯಮಗಳಲ್ಲಾಗಿರ್ಬೋದು, ಕೆಲಸ ಮಾಡುವಂಥವರಿಗೆ ಉತ್ತಮ ಕಾಲ ಅಂತ ಹೇಳ್ಬೋದು ಈ ರಾಹುದಯದಿಂದ. ಸೊ ಈ ತರಹ ಘಟನೆಗಳು, ಶುಭವಾದ ಸಾನುಕೂಲವಾದಂತಹ ಸಂಘಟನೆಗಳು ನಿಮಗೆ ಆಗಬಹುದು. ಇನ್ನು ಜೂನ್ರಿಂದ ನೋಡಿದ್ರೆ, ಜೂನ್ ಇಂದ ಸಿಂಹರಾಶಿಗೆ ಹೋಗ್ಬಿಟ್ಟು ಕುಜ, ಮಂಗಳಕಾರ ಭೂಮಿಪುತ್ರ ಕುಜ ಬಂದು ಈ ಜೂನ್ ಮಾಸದಿಂದ ಸಿಂಹರಾಶಿಗೆ ತರಲ್ತಾ ಇದ್ದಾನೆ. ಸಿಂಹರಾಶಿಯಲ್ಲಿದ್ದು ಈ ಕ್ರಿಯೇಟಿವ್ ಆಗಿ ಕೆಲಸ ಮಾಡ್ತಾ ಇರುವಂಥವರಿಗೆ, ಈಗ ಗೇಮಿಂಗ್ ಆಗಿರಲಿ, ಅಡ್ವರ್ಟೈಸ್ಮೆಂಟ್ಸ್, ಆ್ಯಡ್ಸ್, ಇಲ್ಲ ಈವೆಂಟ್ ಮ್ಯಾನೇಜ್ಮೆಂಟ್, ಈ ಥರ ಕ್ರಿಯೇಟಿವ್ ಫೀಲ್ಡ್ಸಲ್ಲಿ ಇರುವಂತಹ ಮತ್ತು ಕಂಪ್ಯೂಟರ್ ಸಾಂಕೇತಿಕ ರಂಗಗಳಲ್ಲಿ ಕೆಲಸ ಮಾಡುವಂಥವರಿಗೆ ಉತ್ತಮ ಕಾಲ ಆಗಿರುತ್ತೆ. ಮೂರನೇ ಘಟನೆ ಏನಂದ್ರೆ, ಈ ಶನಿ 12ನೇ ಸ್ಥಾನದಲ್ಲಿ ಬಂದು ಕೇತು ಗೂಢ ಪ್ರಭಾವದಿಂದ, ಕೇತು ಮತ್ತು ಶನಿ ಪ್ರಭಾವದಿಂದ ಈ 2025ರಲ್ಲಿ ಈ ವರ್ಷದಲ್ಲಿ ನೀವು ಸ್ವಲ್ಪ ಅನಾರೋಗ್ಯಗಳನ್ನು, ಆರೋಗ್ಯಕ್ಕೆ ಸಂಬಂಧಪಟ್ಟು ಹುಷಾರವಾಗಿರಬೇಕು, ಗಮನವಾಗಿರಬೇಕು. ಅದರಲ್ಲಿಯೂ ಉದರ ಸಂಬಂಧವಾಗಿರುವಂತಹ, ಹೊಟ್ಟೆಗೆ ಸಂಬಂಧಪಟ್ಟಿರುವಂತಹ ದಂತ ಸಮಸ್ಯೆಗಳು ಮತ್ತು ಇಂಡೈಜೆಷನ್ ಪ್ರಾಬ್ಲಮ್ ಆಗುವುದು, ನಿಮ್ಮ ಪಾದಗಳಿಗೆ ಸಂಬಂಧಪಟ್ಟಿರುವ ಈ ಮಂಡಿ ನೋವು ಅಂತರ ಪಾದಗಳಿಗೆ ಸಂಬಂಧಪಟ್ಟಿರುವಂತಹ ನೋವುಗಳು ಈ ವರ್ಷದಲ್ಲಿ ಆ ಥರ ತೊಂದರೆಗಳು ಕಾಣಿಸುವುದಕ್ಕೆ ಕಾರಣವಾಗ್ತಾ ಇರುತ್ತೆ. ನಿಮ್ಮ ಕುತ್ತಿಗೆಗೆ ಸಂಬಂಧಪಟ್ಟಿರುವಂತಹ ಸಮಸ್ಯೆಗಳು, ಸೈನಸೈಟಿಸ್ ಆಗಿರ್ಬೋದು, ಇಲ್ಲ ಈ ಥರ ನಿಮಗೆ ಕಾಣುವುದು, ಈ ಥರ ಸಮಸ್ಯೆಗಳನ್ನು ಎದುರಿಸೋಕೆ ಕಾರಣವಾಗಬಹುದು. ಈ ಪೌಷ್ಟಿಕಾಹಾರ ಸೂಚಿತ ಆಹಾರವನ್ನು ಮನೆಯಲ್ಲಿ ತಯಾರಿಸುವಂತಹ ಫುಡ್ಡನ್ನೇ ಮಾಡಿ. ಈ ಮಸಾಲ, ಸ್ಪೈಸಿ ಮತ್ತು ಜಂಕ್ ಫುಡ್, ಫ್ರೈಡ್ ಮಾಡಿರುವಂತಹ ಫುಡ್ಡನ್ನು ನೀವು ಎಷ್ಟು ಅವಾಯ್ಡ್ ಮಾಡಿದ್ರೆ ಅಷ್ಟು ನಿಮ್ಮ ಆರೋಗ್ಯಕ್ಕೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇನ್ನು ಮತ್ತೊಂದು, ಈ 2 ಮತ್ತು 3ನೇ ಸ್ಥಾನಗಳಲ್ಲಿ ಬೃಹಸ್ಪತಿ ಈ ಬುಧನ ಮನೆಗೆ ಸೇರ್ತಾ ಇದ್ದಾರೆ. ಆ ಕಾರಣದಿಂದ ನಿಮ್ಮ ತಂದೆಯ ಆರೋಗ್ಯದಲ್ಲಿ ಸಾಕಷ್ಟು ಸುಧಾರಣೆ ಆಗಿರುತ್ತೆ. ನಿಮ್ಮ ತಂದೆ ಈ ಅನಾರೋಗ್ಯ ಸಮಸ್ಯೆಗಳಲ್ಲಿ ಏನಾದರೂ ಬಾಧೆ ಬೀಳ್ತಾ ಇದ್ರೆ ಅವರಿಗೆ ಉತ್ತಮ ಆರೋಗ್ಯವನ್ನು ಕೊಡ್ತಾ ಇದ್ದಾನೆ ಗುರುಗ್ರಹ. ಆ ಕಾರಣದಿಂದ ನಿಮಗೆ ನಿಮ್ಮ ತಂದೆಗೆ ಸಂಬಂಧಪಟ್ಟಿರುವಂತಹ ಆರೋಗ್ಯ ಸಮಸ್ಯೆಗಳಲ್ಲಿ ಚೇತರಿಕೆ ಮತ್ತು ಸುಧಾರಣೆಯನ್ನು ಕಾಣಬಹುದು. ಮತ್ತೆ ಏನಾದರೂ ಸಾಲದ ಸಮಸ್ಯೆಗಳಿದ್ರೆ ಇಲ್ಲ ಹಣಕಾಸಿನ ಸಮಸ್ಯೆಗಳಿದ್ರೆ ಈ ಗುರುಗ್ರಹ ಪ್ರಭಾವದಿಂದ ಮತ್ತು 2 ಮತ್ತು 3ನೇ ಸ್ಥಾನದಲ್ಲಿ ಸಂಚಾರ ಮಾಡುವಂತಹ ಸಂದರ್ಭದಲ್ಲಿ ನಿಮಗೆ ಆದಷ್ಟು ಸಾಲಗಳನ್ನು ತೀರಿಸ್ತೀರಾ. ಇನ್ನು ಈ ಲೀಗಲ್ ರಿಲೇಟೆಡ್ ಕೋರ್ಟು ಕೇಸು ಕಚೇರಿ ಅಂತ ಏನಾದರೂ ಅಲ್ದಾಡ್ತಾ ಇದ್ರೆ ಅಂತಹ ವಿಷಯಗಳಲ್ಲಿ ನಿಮಗೆ ಮತ್ತಷ್ಟು ಅನುಕೂಲವಾದಂತಹ ಕಾಲ ನಿಮಗೆ ಎದುರಾಗುತ್ತೆ. ಇನ್ನು ನೀವು ಪ್ರೀವಿಯಸ್ ಇಯರಲ್ಲಿ ಇಲ್ಲ ನೀವು ಹಿಂದಿನ ತಿಂಗಳುಗಳಲ್ಲಿ ಏನಾದರೂ ನಿಮ್ಮ ಸಮಸ್ಯೆಗಳಿಂದ ನೀವು ಬಳಲ್ತಾ ಇದ್ರೆ ಅಂಥ ಸಮಸ್ಯೆಗಳಿಗೆ ಒಂದು ಪರಿಹಾರನ ಹುಡುಕೊಂತೀರಾ. ಆ ಕಾರಣದಿಂದ ನಿಮಗೆ ಗುರು ಅತ್ಯುತ್ತಮ ವಿಶೇಷವಾದಂತಹ ಈ ಯೋಗವನ್ನು ಕೊಡ್ತಾ ಇದ್ದಾನೆ. ಇನ್ನು ಏಪ್ರಿಲ್ 14ರಿಂದ ನಿಮ್ಮ ಸಂತಾನದ ವಿಷಯಗಳಲ್ಲಿ ಒಳ್ಳೆಯ ಸುದ್ದಿ, ಒಳ್ಳೆಯ ವಿಷಯಗಳನ್ನು ನೀವು ಕಾಣಬಹುದು. ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ನೀವೇನಾದರೂ ಚಿಂತೆ ಮಾಡ್ತಿದ್ರೆ ಅವರು ಉತ್ತಮ ಅಂಕಗಳಿಂದ ಅವರು ಡಿಸ್ಟಿಂಕ್ಷನಲ್ಲಿ ಪಾಸ್ ಹೋಗೋದು, ನೀವು ಅಂದ್ಕೊಂಡಿರುವಂತಹ ಪ್ಲೇಸ್ಗಳಲ್ಲಿ, ವಿದ್ಯಾಲಯಗಳಲ್ಲಿ ಅವರಿಗೆ ಸೀಟ್ ಸಿಗುವುದು, ಮತ್ತು ನಿಮ್ಮ ಮಕ್ಕಳ ಸೃಜನಶೀಲತೆ ತುಂಬ ಚೆನ್ನಾಗಿರುತ್ತೆ. ಅವರ ಕ್ರಿಯೇಟಿವಿಟಿಯಿಂದ ಅವರು ತಮ್ಮ ಟ್ಯಾಲೆಂಟನ್ನು ಪ್ರೂವ್ ಮಾಡ್ಕೊಳ್ತಾರೆ. ಸೊ ಸಂತಾನಕ್ಕೆ ಸಂಬಂಧಪಟ್ಟು ತುಂಬ ಚೆನ್ನಾಗಿದೆ. ಇನ್ನು ಯಾಕಂದರೆ ಈಗ ರವಿ ಉಚ್ಚ ಸ್ಥಿತಿಯಲ್ಲಿ ಬರ್ತಾನೆ. ಆ ಕಾರಣದಿಂದ ನಿಮಗೆ ಈ ಇನ್ವೆಸ್ಟ್ಮೆಂಟ್ ಏನಾದರೂ ಮಾಡಿದ್ದರಲ್ಲಿ ಅದರಲ್ಲಿ ಒಳ್ಳೆಯ ಲಾಭಗಳನ್ನು ಪಡೆಯುವಂತಹ ಕಾಲ ಆಗಿರುತ್ತೆ 14 ಏಪ್ರಿಲಿಂದ. ಇನ್ನು ಮೇ ಜೂನ್ ತಿಂಗಳಲ್ಲಿ ನಿಮ್ಮ ಮಾತಿಗೆ ತುಂಬ ಬೆಲೆ ಇರುತ್ತೆ. ನಿಮ್ಮ ಮಾತನ್ನು ಕೇಳೋದಕ್ಕೆ ತುಂಬ ಇಷ್ಟಪಡ್ತಾರೆ. ಅಂದರೆ ನೀವು ಹೇಳುವಂತಹ ಸಜೆಷನ್ಸ್ನ, ನೀವು ಹೇಳುವಂತಹ ಸಲಹೆಗಳನ್ನು ಪಡೆಯುವುದಕ್ಕೆ, ನಿಮ್ಮ ಹತ್ರ ಸಮಸ್ಯೆಗಳನ್ನು ಹಂಚಿಕೊಳ್ಳೋದಕ್ಕೆ, ನಿಮ್ಮನ್ನು ಒಂದು ಉನ್ನತ ಮಟ್ಟದಲ್ಲಿ, ಉತ್ತಮ ಮಟ್ಟದಲ್ಲಿ ಇಟ್ಬಿಟ್ಟು ನಿಮ್ಮ ಇಂದ ಸಲಹೆ ಪಡೆಯುವುದಕ್ಕೆ ನಿಮ್ಮ ಮಾತಿಗೆ ಬೆಲೆ ಕೊಡ್ತಾರೆ. ನಿಮ್ಮ ಕುಟುಂಬಿಕರಾಗಿರ್ಬೋದು, ಮಿತ್ರರಾಗಿರ್ಬೋದು, ನಿಮ್ಮ ಮಾತನ್ನು ಪಾಲನೆ ಮಾಡ್ತಾರೆ. ಅಷ್ಟೇ ಅಲ್ಲ, ನೀವು ಬಾಧ್ಯತೆ ಉಳ್ಳಂತಹ, ಬಾಧ್ಯತೆಯುತವಾದಂತಹ ಜವಾಬ್ದಾರಿಯುತ ಕೆಲಸ ಕಾರ್ಯಗಳಲ್ಲಿ ನೀವು ನಿಮ್ಮ ಪ್ರತಿಭೆನ ಪ್ರದರ್ಶನ ಮಾಡ್ತೀರಾ. ಇನ್ನು ಜುಲೈ ಆಗಸ್ಟ್ ತಿಂಗಳಲ್ಲಿ ನೋಡಿದ್ರೆ ಮತ್ತೆ ಈಗ ಸಂತಾನ ನಿಮ್ಮಲ್ಲಿಂದ ದೂರವಾಗಿ ವಾಸಿಸ್ತಾ ಇರ್ತಾರೆ. ಉದ್ಯೋಗ ಪರವಾಗಿ ಆಗಿರ್ಬೋದು, ಇಲ್ಲ ಬೇರೆ ಗಳಲ್ಲಿ ಅವರಿಗೆ ಸೀಟ್ ಸಿಕ್ಕಿರ್ಬೋದು, ಬೇರೆ ಸ್ಟೇಟ್ ಆಗಿರ್ಬೋದು, ಇಲ್ಲ ವಿದೇಶಗಳಲ್ಲಾಗಿರ್ಬೋದು, ಇಲ್ಲ ಬೇರೆ ರಾಜ್ಯಗಳಲ್ಲಾಗಿರ್ಬೋದು, ಅವರಿಗೆ ಸೀಟ್ ಸಿಗಿರೋ ಕಾರಣದಿಂದ ನಿಮಗೆ ದೂರವಾಗಿ ನೆಲೆಸುತ್ತಾರೆ. ನೀವು ಮಾಡುವಂತಹ ಹೂಡಿಕೆಗಳಲ್ಲಿ ಮತ್ತು ನೀವು ಮಾಡಿರುವಂತಹ ಇನ್ವೆಸ್ಟ್ಮೆಂಟ್ಗಳಲ್ಲಿ ಅತ್ಯುತ್ತಮ ಲಾಭ ಪಡೆಯುವುದಕ್ಕೆ ಈ ವರ್ಷ ನಿಮಗೆ ಅನುಕೂಲವಾಗಿರುತ್ತೆ. ಸೊ ನಾನು ಹೇಳಿರುವಂಗೆ ಘಟನೆಗಳು ನಿಮಗೆ ಈ ವರ್ಷ ನಿಮಗೆ ಎದುರಾಗುತ್ತೆ.
ಇನ್ನು ಈ ವರ್ಷ ನಿಮಗೆ ಮತ್ತಷ್ಟು ಅನುಕೂಲ ಫಲಿತಗಳು ಸಿಗಬೇಕು ಅಂದರೆ ಈ ವರ್ಷದ ಆರಂಭದಲ್ಲಿ ಕುಜ ಸ್ವಲ್ಪ ಕಂಟಕನಾಗಿರ್ತಾನೆ. ಅದಕ್ಕೋಸ್ಕರ ನೀವು ಕುಜನ ಧ್ಯಾನ ಮಾಡೋದು, ಕುಜಾರಾಧನೆ ಮಾಡೋದು, ಕುಜ ಗ್ರಹ ಹತ್ತಿರ ಈ ತೊಗರಿಬೇಳೆ ತಗೊಂಡು 3 ಮುಷ್ಟಿಯಷ್ಟು ತೊಗರಿಬೇಳೆ ತಗೊಂಡು ಅದರ ಮೇಲೆ ದೀಪ, ಹೊಸ ದೀಪವನ್ನು ಹಚ್ಚಿ ಅದರ ಅಲ್ಲಿ ಒಂದು ಕೆಂಪು ಬತ್ತಿಯಿಂದ ದೀಪಾರಾಧನೆ ಮಾಡಿದ್ರೆ ಅದು ಕುಜನಿಗೆ ಅಂದರೆ ಮಂಗಳವಾರದ ದಿನ ನಿಮಗೆ ಕುಜಗ್ರಹ ಅನುಕೂಲವಾಗಿರುತ್ತೆ. ಅದೇ ರೀತಿ ಈ ಸುಬ್ರಹ್ಮಣ್ಯೇಶ್ವರ ಸ್ವಾಮಿನ ಪೂಜೆ ಮಾಡೋದು, ಮಂಗಳವಾರ ದಿನ ನೀವು ನಿಯಮ ನಿಷ್ಠೆಗಳಿಂದಿರ್ಬೋದು ಇರಬೇಕಾಗುತ್ತೆ. ಈ ಕುಜನ ಅನುಗ್ರಹಕ್ಕೋಸ್ಕರ ಅವತ್ತು ಮಾಂಸ ತಿನ್ನುವುದು ಇಲ್ಲ, ಸ್ವಲ್ಪ ಈ ಮದ್ಯ ಮಾಂಸಗಳಿಗೆ ದೂರ ಇದ್ದು ಸ್ವಲ್ಪ ಮಡಿಯಿಂದ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಪ್ರದಕ್ಷಿಣೆ ಮಾಡೋದು, ಸಾಯಂಕಾಲದ ಹೊತ್ತಿನಲ್ಲಿ ಪ್ರದೋಷ ಕಾಲದಲ್ಲಿ ಗೋಧೂಳಿ ಸಮಯದಲ್ಲಿ ನೀವು ಕೆಂಪು ಬಣ್ಣದಲ್ಲಿರುವಂತಹ ಈ ತೊಗರಿ ಬೇಳೆಯನ್ನು ದಾನವಾಗಿ ಕೊಟ್ಟರೆ ನಿಮಗೆ ಒಳ್ಳೆಯದಾಗುತ್ತೆ. ಮತ್ತೊಂದು ವಿಷಯ, ಮೇಷರಾಶಿಗೆ ಈ ಸಾಡೆ ಸಾತಿ ಮಾರ್ಚ್ ತಿಂಗಳ 29ರಿಂದ ಶನಿ ನಿಮಗೆ ಸಾಡೆ ಸಾತಿ ಮೊದಲನೇ ಫಲ ಸ್ಟಾರ್ಟ್ ಆಗ್ತಾ ಇದೆ. ಆ ಕಾರಣದಿಂದ ಒಳ್ಳೆಯ ಕರ್ಮಗಳ ಬಗ್ಗೆ, ಒಳ್ಳೆಯ ಕೆಲಸಗಳ ಬಗ್ಗೆ, ಧರ್ಮದ ಬಗ್ಗೆ ಆಚರಣೆ ಇರಲಿ. ಏಪ್ರಿಲ್ ತಿಂಗಳಿಂದ ನೀವು ಶನಿಗೆ ಆರಾಧನೆ ಮಾಡ್ಕೊಳ್ಳೋದು, ನವಗ್ರಹ ಪ್ರದಕ್ಷಿಣೆ ಮಾಡೋದು, ನವಗ್ರಹ ಶಾಂತಿ ಮಾಡಿಸೋದು ಅನ್ನೋದು ಉತ್ತಮವಾಗಿರುತ್ತೆ ಅಂತ ಹೇಳ್ತಾ ಈ ಮೇಷರಾಶಿಯವರಿಗೆ ಈ ವರ್ಷವು ಎಲ್ಲ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಆ ಪರಮಶಿವನ, ಆ ಪರಮೇಶ್ವರನ ಅನುಗ್ರಹ ಸಿಗಲಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.